ಇಂದು ಶಾಲೆಗಳು ಸಮರ್ಪಕವಾಗಿ ನಡೆಯದೆ ಮಕ್ಕಳು ಮೊಬೈಲ್ಗಳಲ್ಲಿ ಕಾಲ ಕಳೆಯುತ್ತಿದ್ದಾರೆ. ರಚನಾತ್ಮಕ ಚಟುವಟಿಕೆಗಳು ಇಲ್ಲದೆ ಪಾಲಕರ ಆತಂಕಕ್ಕೂ ಕೂಡ ಕಾರಣವಾಗುತ್ತಿದೆ. ಆದರೆ ಈ ಗ್ರಾಮದ ಕೆಲ ಮಕ್ಕಳು ಆಸಕ್ತಿಯಿಂದ ಗಣಪತಿ ಮೂರ್ತಿ ತಯಾರಿಕೆಯಲ್ಲಿ ಬ್ಯುಸಿಯಾಗಿದ್ದಾರೆ. ಹಾಗಾದರೆ ಅವರು ಎಲ್ಲಿಯ ಮಕ್ಕಳು ಅಂತೀರಾ? ಈ ಸ್ಟೋರಿ ನೋಡಿ.
ಒಂದು ಕಡೆ ಗಣೇಶ ಮೂರ್ತಿಯನ್ನ ಸಿದ್ಧಗೊಳಿಸುತ್ತಿರುವ ಮಕ್ಕಳು, ಇನ್ನೊಂದೆಡೆ ಮೂರ್ತಿ ರಚನೆಯನ್ನ ತಿಳಿಸಿ ಹೇಳುತ್ತಿರುವ ಯುವಕ. ಹೌದು, ಇದು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ದೇವಳಮಕ್ಕಿಯಲ್ಲಿ ಕಂಡುಬಂದ ದೃಶ್ಯ. ದೇವಳಮಕ್ಕಿಯ ಮೂರ್ತಿ ಕಲಾಕಾರ ಗುರುಪ್ರಸಾದ್ ಆಚಾರಿ ಕಳೆದೆರಡು ತಿಂಗಳಿನಿಂದ ಜೇಡಿ ಮಣ್ಣಿನ ಗಣೇಶ ಮೂರ್ತಿ ತಯಾರಿಕೆಯಲ್ಲಿ ತೊಡಗಿಕೊಂಡಿದ್ದಾರೆ. ಕೋವಿಡ್ ಅಬ್ಬರದಿಂದಾಗಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಡಕಾಗಿದ್ದು ರಚನಾತ್ಮಕ ಚಟುವಟಿಕೆ ಕಡಿಮೆಯಾಗುತ್ತಿದೆ. ಮಕ್ಕಳು ಮೊಬೈಲ್ನಲ್ಲಿ ಕಾಲಹರಣ ಮಾಡ್ತಿದ್ದಾರೆ. ಆದರೆ ತಮ್ಮೂರಿನ ಮಕ್ಕಳಿಗೆ ಗುರುಪ್ರಸಾದ್ ಗಣೇಶ ಮೂರ್ತಿ ತಯಾರಿಸುವ ಬಗ್ಗೆ ಹೇಳಿಕೊಡ್ತಿದ್ದಾರೆ.
ನನ್ನ ಹೆಸರು ಗುರುಪ್ರಸಾದ್ ಮಂಗೇಶಾಚಾರಿ. ತಂದೆ ತಾಯಿಯವರು ಮೊದಲಿಂದ ಮಾಡ್ತಾಯಿದ್ರು ಗಣಪತಿ. ಈಗ ನಾನು ಒಬ್ಬನೇ ಇದ್ದೀನಿ. ಈಗ ನಮ್ಮ ಊರಿನ ಜನರು ಮಕ್ಕಳು ಬರ್ತಾ ಇದ್ದಾರೆ ಗಣಪತಿ ಮಾಡೋಕೆ. ಅವರಿಗೆ ತುಂಬ ಇಂಟ್ರೆಸ್ಟ್ ಉಂಟು. ಈಗ ಮಣ್ಣಿನ ಮಾಡೋದು ಕಡಿಮೆ ಆಗಿದೆ ಮೂರ್ತಿಗಳು, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅದರಿಂದ ಈಗ ಮಣ್ಣಿಂದ ಈ ಕಡೆ ಮಾಡೋದು ಕಡಿಮೆಯೇ. ಈಗ ನಾನು ಮಾಡ್ತಾ ಇದ್ದೇನೆ, ಅವರಿಗೆ ಕಲಿಸ್ತಾ ಇದ್ದೇನೆ. 7 ಮಂದಿ ಮಕ್ಕಳು ಬರ್ತಾರೆ, ಬೆಳಿಗ್ಗೆ ಬರ್ತಾರೆ ನನ್ನ ಜೊತೆ. ಮೊದಲಿಂದ ಇದ್ದಾರೆ ಇಲ್ಲಿ. ಮಧ್ಯಾಹ್ನ ಹೋಗ್ತಾರೆ, ಮತ್ತು ಸಂಜೆ ಬರ್ತಾರೆ ವಾಪಸ್ಸು. ನನಗೆ ಅವರಿಗೆ ಕಲಿಸ್ಲಿಕ್ಕೆ ತುಂಬ ಇಂಟ್ರೆಸ್ಟ್ ಉಂಟು.
ಗುರುಪ್ರಸಾದ್ ಈ ಹಿಂದೆ ತಮ್ಮ ತಂದೆ ತಾಯಿ ಜೊತೆಗೂಡಿ ಮೂರ್ತಿ ತಯಾರಿಸುತ್ತಿದ್ದರು. ಇದೀಗ ಮನೆಯಲ್ಲಿ ಯಾರೂ ಇಲ್ಲದ ಕಾರಣಕ್ಕೆ ಊರಿನ ಒಂದೆರಡು ಮಕ್ಕಳಿಗೆ ಮೂರ್ತಿ ಮಾಡಲು ಕಲಿಸಿಕೊಡುವುದಾಗಿ ಹೇಳಿದಾಗ ಮಕ್ಕಳು ಉತ್ಸುಕರಾಗಿ ಇವರ ಬಳಿ ಬಂದರು. ನಂತರ 7 ಜನ ಮಕ್ಕಳು ಇವರೊಂದಿಗೆ ಮೂರ್ತಿ ರಚಿಸುತ್ತಿದ್ದಾರೆ. ಅಪ್ಪಟ ಮಣ್ಣಿನಿಂದ ಕೂಡಿದ ಮೂರ್ತಿಗಳನ್ನು ಮಾಡುವಲ್ಲಿ ಗುರುಪ್ರಸಾದ್ ಜೊತೆ ಮಕ್ಕಳೆಲ್ಲರೂ ಬ್ಯುಸಿಯಾಗಿದ್ದಾರೆ. ಮಕ್ಕಳ ಆಸಕ್ತಿ ಕಂಡು ಗುರುಪ್ರಸಾದ್ ಖುಷಿಗೊಂಡ್ರು. ಮಣ್ಣಿನ ಮೂರ್ತಿಯ ಡಿಸೈನ್, ಮೂರ್ತಿಯ ಆಭರಣಗಳು, ಮೂಷಿಕ ವಾಹನ ಸೇರಿದಂತೆ ವಿವಿಧ ಮಾದರಿಯ ಗಣೇಶ ಮೂರ್ತಿ ಮಾಡುವ ಬಗ್ಗೆ ತಿಳಿಸಿದ್ದಾರೆ. ಇದೀಗ ಗಣೇಶನ ಮೂರ್ತಿ ಕೆಲಸ ಫೈನಲ್ ಟಚ್ ನಡೆಯುತ್ತಿದೆ. ಗುರುಪ್ರಸಾದ್ ಅವರು ತಮಗೆ ಚೆನ್ನಾಗಿ ಕಲಿಸಿದ್ದಾರೆ ಎಂದು ಮಕ್ಕಳು ಖುಷಿಯಿಂದ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ.
ನನಗೆ ಗಣಪತಿ ಮಾಡುವುದಂದರೆ ತುಂಬ ಇಷ್ಟ. ನಾನು ಈಗ ಫಸ್ಟ್ PUCಯಲ್ಲಿ ಕಲಿತಾ ಇದ್ದೇನೆ. ನಮಗೆ ಬಿಟ್ಟು ಮಾಮ ಅವರು ತುಂಬ ಪ್ರೀತಿಯಿಂದ ಗಣಪತಿ ಮಾಡುವುದನ್ನು ಹೇಳಿಕೊಟ್ಟಿದ್ದಾರೆ. ನಮಗೆ ಮೊದಲೆಲ್ಲ ಗಣಪತಿ ಮಾಡುವುದು ಬರುವುದಿಲ್ಲಾಗಿತ್ತು, ಈಗ ತುಂಬ ಸುಲಭವಾಗಿದೆ. ಡಿಸೈನ್ ಎಲ್ಲ ಮಾಡುವುದು ಬಿಟ್ಟು ಮಾಮ ಅವರು ನಮಗೆ ತುಂಬ ಪ್ರೀತಿಯಿಂದ ಹೇಳಿಕೊಟ್ಟಿದ್ದಾರೆ. ಐದಾರು ಮಕ್ಕಳು ಬರ್ತಾರೆ ಗಣಪತಿ ಮಾಡಲಿಕ್ಕೆ, ಅವರು ತುಂಬ ಪ್ರೀತಿಯಿಂದ ಕಲ್ಕೊಂಡು ಹೋಗ್ತಾರೆ.
ಇವಾಗ ಇಲ್ಲಿ ಗುರುಪ್ರಸಾದ್ ಮಂಗೇಶ್ ಆಚಾರ್ಯವರು ಗಣಪತಿ ಮೂರ್ತಿ ಕಲಾಕಾರವರು. ಅದಕ್ಕೆ ಅವರು ಸುಮಾರು 40-50 ಗಣಪತಿಯನ್ನು ಮಾಡ್ತಾರೆ. ಅದಕ್ಕೀಗ ಮಕ್ಕಳಿಗೆ ಕಲಿಸುವುದು ಅದೊಂದು ನಮ್ಮ 4-5 ಮಕ್ಕಳು ಬರ್ತಾರೆ. ನಾವು ಕೂಡ ನನ್ನ ಮಗನಿಗೆ ಅಲ್ಲಿಗೆ ಕಳಿಸ್ತಾ ಇದ್ದೀನಿ. ಅದಕ್ಕೆ ಅವರು ಕಲಿಸುವುದು, ತಮ್ಮ ಮಕ್ಕಳು ಅವರು ಏನು ಕಲಿಸ್ತಾರೆ ಆ ವಿದ್ಯೆಯನ್ನು ಮಕ್ಕಳು ಕಲೀಲಿ ಅಂಥೇಳಿ ನಾವು ಕೇಳ್ಕೊಳ್ತಾ ಇದ್ದೀನಿ. ಏನಂತ ಹೇಳಿದ್ರೆ, ಈ ಕೋವಿಡ್ ಸಲುವಾಗಿ ಮಕ್ಕಳು ಏನು ಮಾಡ್ತಿದ್ರು, ಮನೆಯಲ್ಲಿ ಇದ್ದು ಮೊಬೈಲಲ್ಲೇ ಇರ್ತಿದ್ರು. ಅವ್ರು ಆನ್ಲೈನ್ ಎಜುಕೇಷನ್ ಅದನ್ನು ತಗೊಂಡು ಮೊಬೈಲಲ್ಲಿ ಇರ್ತಿದ್ರು. ಇವಾಗ 6-7 ಮಕ್ಕಳು ಇಲ್ಲಿಗೆ ಗಣಪತಿ ಮೂರ್ತಿ ಕಲೀಲಿಕ್ಕೆ ಬರ್ತಾ ಇದ್ದಾರೆ. ಅವರು ಒಳ್ಳೆ ರೀತಿಯಿಂದ ಕಲಿಸ್ತಾ ಇದ್ದಾರೆ. ಮಕ್ಕಳು ಅದೇ ರೀತಿಯಾಗಿ ಕಲೀಲಿ ಅಂತೇಳಿ ಕೇಳ್ಕೊಳ್ತೀನಿ.
ಒಟ್ಟಿನಲ್ಲಿ ಗಣೇಶ ಹಬ್ಬಕ್ಕೆ ಇನ್ನು ಕೆಲವೇ ದಿನ ಬಾಕಿ ಇದೆ. ಹೀಗಾಗಿ ಮೂರ್ತಿ ಕಲಾವಿದರು ಕೂಡ ಅಂತಿಮ ಹಂತದ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ಆದರೆ ಕ್ರಿಯಾಶೀಲ ಚಟುವಟಿಕೆ ಇಲ್ಲದೆ ಮನೆಯಲ್ಲಿ ಕಾಲ ಕಳೆಯುವ ಮಕ್ಕಳಿಗೆ ಊರಿನ ಮಕ್ಕಳು ಮಾದರಿಯಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಮಕ್ಕಳು ಮೊಬೈಲ್ನಲ್ಲಿ ಕಾಲಹರಣ ಮಾಡದೆ ಈ ಮಕ್ಕಳಂತೆ ಕ್ರಿಯಾಶೀಲ ಚಟುವಟಿಕೆಯಲ್ಲಿ ಪಾಲ್ಗೊಂಡರೆ ಭವಿಷ್ಯ ರೂಪಿಸಿಕೊಳ್ಳಲು ಸಾಧ್ಯವಿದೆ.
ಯಲ್ಲಾಪುರ ತಾಲೂಕಿನ ಇಡಗುಂದಿಯ ವಿಶ್ವದರ್ಶನ ಪ್ರೌಢಶಾಲೆಯಲ್ಲಿ ಸಮೃದ್ಧಿ ಇಕೋ ಕ್ಲಬ್ ಅಡಿಯಲ್ಲಿ ಆಹಾರ ಪೌಷ್ಟಿಕಾಂಶ ಸಪ್ತಾಹದ ಅಂಗವಾಗಿ ಪ್ರೌಢಶಾಲಾ ಮಕ್ಕಳಿಗೆ ವಿವಿಧ ರೀತಿಯ ತಿಂಡಿ ತಿನಿಸುಗಳು, ತರಕಾರಿ ಮತ್ತು ಹಣ್ಣುಗಳ ಪ್ರದರ್ಶನ ಮತ್ತು ಸ್ಪರ್ಧೆ ಏರ್ಪಡಿಸಲಾಗಿದ್ದು ನೋಡುಗರಿಗೆ ಆಕರ್ಷಣೆ ಮೂಡಿಸಿತ್ತು.
ತಿಂಡಿ, ತರಕಾರಿ, ಹಣ್ಣುಗಳ ಪ್ರದರ್ಶನ ಮತ್ತು ಸ್ಪರ್ಧೆ ಕಾರ್ಯಕ್ರಮವನ್ನು ವಿಶ್ವದರ್ಶನ ಪ್ರೌಢಶಾಲೆ ಇಡಗುಂದಿಯ ಶಿಕ್ಷಕ ರಾಘವೇಂದ್ರ ಎಸ್ ಹೆಗಡೆ ಉದ್ಘಾಟಿಸಿ ಮಾತನಾಡಿ, ಇಂತಹ ಕಾರ್ಯಕ್ರಮಗಳು ವಿದ್ಯಾರ್ಥಿಗಳ ಸೃಜನಶೀಲತೆಯನ್ನು ಹೆಚ್ಚಿಸುವುದಲ್ಲದೆ ಸರ್ವತೋಮುಖ ಬೆಳವಣಿಗೆಗೆ ಪೂರಕವಾದುದು ಎಂದು ಹೇಳಿದರು. ತರಕಾರಿ ಮತ್ತು ಹಣ್ಣುಗಳ ಪ್ರದರ್ಶನ ಸ್ಪರ್ಧೆಯಲ್ಲಿ ಮನೋಜ್ ಭಟ್ ಮತ್ತು ಬಾಲಚಂದ್ರ ದೇಸಾಯಿ ಪ್ರಥಮ ಸ್ಥಾನ ಹಾಗೂ ಪಲ್ಲವಿ ಭಟ್ ಮತ್ತು ಲಕ್ಷ್ಮೀ ಪಟ್ಗ ದ್ವಿತೀಯ ಸ್ಥಾನವನ್ನು ಪಡೆದರು. ಇನ್ನು ತಿಂಡಿ ತಿನಿಸುಗಳ ಪ್ರದರ್ಶನ ಸ್ಪರ್ಧೆಯಲ್ಲಿ ಕಿರಣ್ ಕುಮಾರ್ ಗೌಡ ಮತ್ತು ಸಹನಾ ಭಟ್ ಪ್ರಥಮ ಸ್ಥಾನವನ್ನು ಹಾಗೂ ಸನತ್ ಕುಮಾರ್ ಹೆಗಡೆ ಮತ್ತು ದಿವ್ಯಾ ಹರಿಜನ್ ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡರು. ಕಾರ್ಯಕ್ರಮದಲ್ಲಿ ವಿಜ್ಞಾನ ಶಿಕ್ಷಕಿ ಲತಾ ಕೆ ಹೆಗಡೆ ಉಪಸ್ಥಿತರಿದ್ದರು. ವಿದ್ಯಾರ್ಥಿಗಳಾದ ಮಹೇಶ್ ಗೌಡ ಹಾಗೂ ಶುಭಂ ರಾಯ್ಕರ್ ತರಕಾರಿಗಳ ಕುರಿತಾದ ತಮ್ಮ ಕವನವನ್ನು ವಾಚಿಸಿದರು. ಈ ಪ್ರದರ್ಶನ ಮತ್ತು ಸ್ಪರ್ಧಾ ಕಾರ್ಯಕ್ರಮದಲ್ಲಿ ಪ್ರೌಢಶಾಲೆಯ ಒಟ್ಟು 36 ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ವಿದ್ಯಾರ್ಥಿನಿ ಪಲ್ಲವಿ ಭಟ್ ನಿರ್ವಹಿಸಿದರು. ಸೌಮ್ಯ ಎಸ್ ಭಟ್ ಸ್ವಾಗತಿಸಿದರು.
ಜನರ ಅಲೆದಾಟವನ್ನು ತಪ್ಪಿಸಿ ಒಂದೇ ಸೂರಿನಡಿ ಜನರಿಗೆ ಸೇವೆ ನೀಡಲು 10 ಕೋಟಿ ರೂಪಾಯಿಗೂ ಅಧಿಕ ಹಣವನ್ನು ವ್ಯಯಿಸಿ ಕಟ್ಟಲಾದ ಭಟ್ಕಳ ಮಿನಿ ವಿಧಾನಸೌಧ ಸೇವೆಯ ಸಂಕಷ್ಟದಲ್ಲಿ ಸೊರಗುತ್ತಿದೆಯೇ ಎಂದು ಹೇಳುವಂತಾಗಿದೆ. ಜನರ ಕನಸಿನ ಸೌಧ ಉದ್ಘಾಟನೆಗೊಂಡು ಒಂದು ವರ್ಷವೂ ಕಳೆದಿಲ್ಲ. ಆಗಲೇ ಇಡೀ ಕಟ್ಟಡದಲ್ಲಿ ಶಿಸ್ತು, ಸ್ವಚ್ಛತೆ ಎಲ್ಲವೂ ಕಣ್ಮರೆಯಾಗಿದೆ. ಸಾರ್ವಜನಿಕರಿಗೆ ನೀಡಲಾಗುವ ಸೇವೆಯ ರೀತಿ ನೀತಿಗಳು ಹಳಿತಪ್ಪಿದ್ದು ಕಚೇರಿಯ ಹೊರಗೆ ಕಲ್ಲೇರಿ ನಿಂತರೆ ಮಾತ್ರ ಸೇವೆ ಎನ್ನುವ ಸ್ಥಿತಿ ನಿರ್ಮಾಣವಾಗಿದೆ.
ಭಟ್ಕಳ ಮಿನಿ ವಿಧಾನಸೌಧದಲ್ಲಿ ಕಂದಾಯ ಇಲಾಖೆ, ಸಹಾಯಕ ಆಯುಕ್ತರ ಕಚೇರಿ, ನೋಂದಣಿ ಇಲಾಖೆ, ಅಲ್ಪಸಂಖ್ಯಾತರ ಇಲಾಖೆ ಇತ್ಯಾದಿಗಳು ಸೇವೆ ನೀಡಲು ಆರಂಭಿಸಿವೆ. ವಿಧಾನಸೌಧದ ನೆಲಮಹಡಿಯಲ್ಲಿ ಕಂದಾಯ ಇಲಾಖೆಯ ವ್ಯಾಪ್ತಿಗೆ ಬರುವ ಆಹಾರ ನೆಮ್ಮದಿ ಕೇಂದ್ರ, ಪಹಣಿ ಪತ್ರಿಕೆ ವಿತರಣೆ ಕೆಲಸ ಕಾರ್ಯಗಳು ನಡೆಯುತ್ತಿವೆ. ವಿಧಾನಸೌಧ ಉದ್ಘಾಟನೆಗೊಂಡ ಆರಂಭದಲ್ಲಿ ಜನರು ವಿಧಾನಸೌಧದ ಒಳಗೆ ಕಾಲಿಟ್ಟು ಸೇವೆಯನ್ನ ಪಡೆಯುತ್ತಿದ್ರು. ಆದರೆ ಬರುಬರುತ್ತಾ ಉಳ್ಳವರು ಮರಿಪುಡಾರಿಗಳು ಸೀದಾ ನೆಮ್ಮದಿ ಕೇಂದ್ರ, ಆಹಾರ ವಿಭಾಗ, ಪಹಣಿ ಪತ್ರಿಕೆ ವಿತರಿಸುವ ಕಚೇರಿಯ ಸಿಬ್ಬಂದಿಗಳು ಅಧಿಕಾರಿಗಳ ಬಳಿಗೆ ಧಾವಿಸಿ ತಮ್ಮ ಕೆಲಸ ಮಾಡಿಕೊಳ್ಳಲು ಆರಂಭಿಸಿದರೆ ಹಳ್ಳಿಗಳಿಂದ ಬರುವ ಬಡವರು ಹೊರಗೆ ಸರತಿ ಸಾಲಿನಲ್ಲಿ ನಿಂತು ಕಾಯಬೇಕಾಯಿತು. ಈ ಬಗ್ಗೆ ಜನರು ಅಧಿಕಾರಿಗಳ ಮುಂದೆ ಅಸಮಾಧಾನವನ್ನ ಹೊರಹಾಕಲಾರಂಭಿಸಿದರು. ಇದರಿಂದ ಎಚ್ಚೆತ್ತ ಅಧಿಕಾರಿಗಳು ಯಾರಿಗೂ ಕಚೇರಿಯ ಒಳಗೆ ಕಾಲಿಡಲು ಅವಕಾಶ ನೀಡದೆ ಮಿನಿ ವಿಧಾನಸೌಧದ ಹೊರಗೆ ಆಯಾ ಕಚೇರಿಯ ಕಿಟಕಿಯಲ್ಲಿಯೇ ಅರ್ಜಿ ನೀಡಲು ಅವಕಾಶ ಮಾಡಿಕೊಟ್ಟರು. ಆದರೆ ಕಿಟಕಿಯೊಳಗೆ ಕೈಯೊಡ್ಡುವುದಕ್ಕೆ ಫಲಾನುಭವಿಗಳು ಹರಸಾಹಸ ಮಾಡಬೇಕಾಗಿದೆ. ನಂತರ ಒಂದೆರಡು ಕಡೆ ಕೆಂಪು ಕಲ್ಲನ್ನು ಹಾಸಿ ಅದರ ಮೇಲೆ ನಿಂತು ಸೇವೆಯನ್ನು ಪಡೆಯಲು ಸೂಚಿಸಲಾಗಿದ್ದು, ಜನರು ಕಲ್ಲು ಹತ್ತಿ ಇಳಿಯುವ ದೃಶ್ಯ ಸಾಮಾನ್ಯವಾಗಿದೆ. ವೃದ್ಧರು, ಮಹಿಳೆಯರ ಪಾಡಂತೂ ಕೇಳುವುದೇ ಬೇಡ. ಹಾಗೆ ಹೀಗೆ ಸರ್ಕಸ್ ಮಾಡಿ ಕಲ್ಲು ಕಿಟಕಿಯ ಮೆಟ್ಟಿಲನ್ನು ಏರುವ ಜನರು ಇಳಿಯುವಾಗ ಹೊಂಡದಲ್ಲಿ ಹಾರುವಂತೆ ಕೆಳಕ್ಕೆ ಹಾರಿ ಮೇಲಿನಿಂದ ಕೆಳಕ್ಕೆ ಇಳಿಯುವ ದೃಶ್ಯ ಆಧುನಿಕತೆಯ ಪ್ರತಿಬಿಂಬದಂತಿರುವ ಮತ್ತೆ ಒಂದೆರಡು ಕಡೆ ಕಿಟಕಿಯ ಹೊರಗಡೆ ಮಳೆಯಲ್ಲೇ ನಿಲ್ಲಬೇಕಾದ ಸ್ಥಿತಿ. ಇನ್ನೊಂದೆಡೆ ಆಹಾರ ನಿರೀಕ್ಷಕರನ್ನು ಕಾಣಬೇಕು ಎಂದರೆ ಕಿಟಕಿಯ ಹೊರಗೆ ಹಾರಿ ಹಾರಿ ಬೀಳಬೇಕು. ಈ ನಡುವೆ ಮಿನಿ ವಿಧಾನಸೌಧದ ಹೊರಗೆ ಸೇವೆಗೆ ಅವಕಾಶವನ್ನು ಕಲ್ಪಿಸಿದ ನಂತರವೂ ಉಳ್ಳವರು ರಾಜಕೀಯ ಮರಿ ಪುಢಾರಿಗಳು ಕಿಟಕಿಯ ಸರ್ಕಸ್ಗೆ ಕಾಯದೆ ನೇರವಾಗಿ ಕಚೇರಿಯ ಒಳಗೆ ತೆರಳಿ ಕೆಲಸ ಮಾಡಿಸಿಕೊಳ್ಳಲು ಶುರುವಿಟ್ಟುಕೊಂಡರು. ನಂತರ ಸಾರ್ವಜನಿಕರ ಕಡೆಯಿಂದ ಮತ್ತದೇ ತಕರಾರು ಎದ್ದಿತು. ಇದೀಗ ಅಧಿಕಾರಿಗಳು ಕಚೇರಿಯ ಬಾಗಿಲಿಗೆ ಬೀಗ ಜಡಿದು ಕಿಟಕಿಯ ಕೆಲಸವನ್ನು ಮುಂದುವರೆಸಿದ್ದಾರೆ. ಒಂದು ಕಡೆ ಮಿನಿ ವಿಧಾನಸೌಧದಲ್ಲಿ ಶಿಸ್ತನ್ನು ತರುವಲ್ಲಿ ಅಧಿಕಾರಿಗಳು ವಿಫಲರಾಗಿದ್ದರೆ, ಕೆಲವು ಕೀಟಲೆಯ ಜನರಿಂದ ಮಿನಿ ವಿಧಾನಸೌಧದ ಸ್ವಚ್ಛತೆಗೆ ಧಕ್ಕೆ ಬಂದಿದೆ. ವಿಧಾನಸೌಧದ ಒಳಗೆ ಎಲೆ ಅಡಿಕೆ ಜಗಿದು ಉಗಿಯುತ್ತಿರುವುದು ಕಂಡು ಬಂದಿದೆ. ಮತ್ತೆ ಲಿಫ್ಟ್ನಲ್ಲಿಯೂ ಅದೇ ವಿಕೃತಿಯನ್ನು ಕೆಲವರು ಮೆರೆದಿದ್ದಾರೆ. ಈ ಬಗ್ಗೆ ಮಾತನಾಡಿರುವ ಜಾಲಿ ಪಟ್ಟಣ ಪಂಚಾಯತ್ ಸದಸ್ಯ ಮಂಗಳಗೊಂಡ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮಿನಿ ವಿಧಾನಸೌಧ ಕಟ್ಟಲಾಗಿದೆ. ಆದರೆ ಇಲ್ಲಿ ಸರಿಯಾದ ವ್ಯವಸ್ಥೆ ಇನ್ನೂ ಆಗಿಲ್ಲ. ಹಳ್ಳಿಗಳಿಂದ ಬರುವ ಮಹಿಳೆಯರು, ವೃದ್ಧರು, ಸ್ವಲ್ಪ ಕುಳ್ಳನೆಯ ಜನರು ಕಲ್ಲನ್ನು ಏರಿ ಕೆಲಸ ಮಾಡಿಸಿಕೊಂಡು ಹೋಗುವುದು ಕಷ್ಟವಾಗುತ್ತಿದೆ ಎಂದು ಹೇಳುತ್ತಾರೆ.
ಸಾರ್ವಜನಿಕರದ ಒಂದು RTC ಸಂಬಂಧಪಟ್ಟದ್ದು ಒಂದು ದಾಖಲಾತಿ ತೆಗಿಲಿಕ್ಕೆ ಬಂದಿದೆ. ಅಂದರೆ 12 ಕೋಟಿ ಖರ್ಚು ಮಾಡಿ ಇದು ಬಿಲ್ಡಿಂಗ್ ಮಾಡಿದ್ದಾರೆ ಮಿನಿ ವಿಧಾನಸೌಧ. ಆದರೂ ನಾವು ಜನಪ್ರತಿನಿಧಿಗಳಾಗಿ ನಾವು ಇಲ್ಲಿ ಜನರ ಮಧ್ಯೆ ಬಂದು ನಿಂತುಕೊಂಡು RTC ತೆಗೆದುಕೊಟ್ಟಿದ್ದಾರೆ. ಆದರೂ ಇಲ್ಲಿ ಸರಿಯಾದ ವ್ಯವಸ್ಥೆ ಇಲ್ಲ. ಮಳೆ ಬರ್ತಾ ಇದೆ, ಹಳ್ಳಿ ಸೈಡಿಂದ ಬರೋ ಜನರಿಗೆಲ್ಲ ಭಾರಿ ರಗಳೆ ಆಗ್ತಾ ಇದೆ ಇಲ್ಲಿ. ಆದಷ್ಟು ಬೇಗ ಇದನ್ನು ಸರಿಪಡಿಸಬೇಕಾಗಿ ಇಲ್ಲಿ ಕಲ್ಲು ಮೇಲೆ ನಿಂತ್ಕೊಳ್ಬೇಕು. ಮತ್ತು ಈಗ ಸಣ್ಣ ಸ್ವಲ್ಪ ಗಿಡ್ಡಿ ಗಿಡ್ಡಿ ಇದ್ದವರಿಗೆಲ್ಲ ಆಗುದಿಲ್ಲ, ಕೆಲಸ ಮಾಡ್ಕೊ ಹೋಗೋಕ್ಕಾಗುದಿಲ್ಲ, ಮಳೆಯಾಗ ಅದಕ್ಕೊಂದು ಮಾಡ್ಕೊಂಡು ಹೋಗ್ಬೇಕು. ಅದಕ್ಕೆ ಸಂಬಂಧಪಟ್ಟವರು ಕೂಡಲೇ ಅದನ್ನು ಸರಿಪಡಿಸಬೇಕಾಗಿ ವಿನಂತಿಸಿಕೊಳ್ತೇವೆ.
ಈ ಬಗ್ಗೆ ಮಾತನಾಡಿರುವ ಭಟ್ಕಳ ತಹಶೀಲ್ದಾರ್ ಎಸ್ ರವಿಚಂದ್ರ, ಕಿಟಕಿಯಲ್ಲಿ ನೀಡುತ್ತಿರುವ ಸೇವೆಯ ಬಗ್ಗೆ ಗಮನಿಸಿ ಸೂಕ್ತ ವ್ಯವಸ್ಥೆ ಕಲ್ಪಿಸುವಂತೆ ಈಗಾಗಲೇ ಶಿರಸ್ತೇದಾರರಿಗೆ ಸೂಚಿಸಲಾಗಿದೆ ಎಂದಿದ್ದಾರೆ.
Karavali Munjavu digital YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಸ್ವಾಗತ್ ಜ್ಯುವೆಲ್ಲರ್ಸ್ ನಮ್ಮಲ್ಲಿ ನಿಮ್ಮ ಆಯ್ಕೆಯ ವಜ್ರ, ಬಂಗಾರದ ಆಭರಣ ಮತ್ತು ಎಲ್ಲ ಬೆಳ್ಳಿಯ ಆಭರಣಗಳು, ಉತ್ತಮ ಗುಣಮಟ್ಟದ ವೈಜ್ಞಾನಿಕ ಆಭರಣಗಳು ದೊರೆಯುತ್ತದೆ. 27ನೇ ವಾರ್ಷಿಕ ಸಂಭ್ರಮಾಚರಣೆಯಲ್ಲಿ ನಿಮ್ಮ ಸ್ವಾಗತ್ ಜ್ಯುವೆಲ್ಲರ್ಸ್ ಒಳ್ಳೆಯ ತಾಂತ್ರಿಕತೆಯ ವಜ್ರ, ಜೇಮ್ ಸ್ಟೋನ್, ಬಂಗಾರದ ಆಭರಣ ಹಾಗೂ ಎಲ್ಲಾ ತರದ ಬೆಳ್ಳಿಯ ಆಭರಣಗಳು ದೊರೆಯುತ್ತದೆ. 30% ವೇಸ್ಟೇಜ್ನಲ್ಲಿ ರಿಯಾಯಿತಿ, ಮೇಕಿಂಗ್ ಚಾರ್ಜಸ್ನಲ್ಲಿ 50% ರಿಯಾಯಿತಿ. ಇದರೊಂದಿಗೆ ಸುಲಭವಾದ ಸ್ವರ್ಣಲಕ್ಷ್ಮಿ ಉಳಿತಾಯ ಯೋಜನೆಯ ಸೌಲಭ್ಯ ಪಡೆದುಕೊಳ್ಳಿ. ಇಂದೇ ಭೇಟಿ ನೀಡಿ Swagat Jewellers, Swagat Abharana Private Limited, Coutinho Road, Karwar.